Hello viewers, welcome back to my YouTube channel. So ಇವತ್ತು ನಾನು ಯಾವುದ್ರ ಬಗ್ಗೆ ವಿಡಿಯೋ ಮಾಡ್ತಾ ಇದ್ದೀನಿಯಪ್ಪ ಅಂತಂದರೆ, ಸೊ ಆಲ್ರೆಡಿ ನೀವೆಲ್ಲ ತಮ್ಮನೇಲಲ್ಲಿ ನೋಡಿರ್ತೀರ. ಎಸ್, ನಾನು ಇವತ್ತು ಒಂದು ನೆಕ್ಲೆಸ್ನ ತೊಗೊಂಡಿದ್ದೀನಿ. ಬಟ್ ಅದ್ರ ಪ್ರೈಸ್ನ ನಾನು ಇವಾಗ ಇಲ್ಲಿ ಏನೂ ಹೇಳೋದಕ್ಕೆ ಹೋಗೋದಿಲ್ಲ, ಎಷ್ಟಾಯಿತು ಏನು ಅಂತ. ಸೊ ನೀವು ವೀಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಬಟ್ ಪ್ರೈಸ್ನ ನಾನು ರಿವೀಲ್ ಮಾಡೋಕ್ಕೆ ಹೋಗ್ತಾ ಇಲ್ಲ. ಬಟ್ ಜಸ್ಟ್ ನಿಮಗೆಲ್ಲ ನಾನು ಈ ನೆಕ್ಲೆಸ್ ಬಗ್ಗೆ ಡೀಟೇಲ್ಸ್ನ ಕೊಡ್ತೀನಿ ಅಷ್ಟೇ. ತುಂಬ ಚೆನ್ನಾಗಿದೆ ಕಲೆಕ್ಷನ್ಸು. ನಮ್ಮ ಮನೆ ಹತ್ರನೇ ಇರುವಂತಹ ಬ್ಯಾಂಗಲ್ ಸ್ಟೋರ್ ಇದು. ತುಂಬಾ ಚೆನ್ನಾಗಿದೆ ಕಲೆಕ್ಷನ್ಸು. ನೋಡಿದೆಲ್ಲನೂ ತೊಗೋಬೇಕು ಅಂತ ಅನಿಸುತ್ತೆ. ಸೊ ಅಷ್ಟು ಚೆನ್ನಾಗಿತ್ತು. ಬಟ್ ಎಲ್ಲನೂ ತೊಗೊಳೋದಕ್ಕೆ ಆಗೋದಿಲ್ಲ ಒಂದೇ ಸತಿ. ಸೊ ಅದಕ್ಕೋಸ್ಕರನೇ ಏನು ಬೇಕೋ ಅದನ್ನು ಮಾತ್ರ ನಾನು ತೊಗೊಂಡು ಬಂದೆ. ಸೊ ಹತ್ರದಲ್ಲಿರೋರು, ನಮ್ಮ ನಮ್ಮ ಏರಿಯಾದಲ್ಲಿರೋರಿಗೆ, ನಮ್ಮ ಮನೆ ಹತ್ರ ಇರೋರ್ಗಂತೂ ಇದು ಗೊತ್ತಿರುತ್ತೆ. ಸೊ ನೀವು ಆರಾಮ್ಸೆ ವಿಸಿಟ್ ಮಾಡ್ಬೋದು. ತುಂಬ ಚೆನ್ನಾಗಿದೆ ಕಲೆಕ್ಷನ್ಸು. ಬ್ಯಾಂಗಲ್ಸ್ ಆಗಿರ್ಬೋದು, ಇಯರಿಂಗ್ಸ್ ಅಂತೂ ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ಇವಾಗೆಲ್ಲ ಟ್ರೆಂಡಿಂಗ್ ಡ್ರೆಸ್ಸಸ್ ಎಲ್ಲ ಬರ್ತಾ ಇದೆಯಲ್ಲ, ಅದ್ರ ಮೇಲೆಲ್ಲ ಮ್ಯಾಚ್ ಆಗುವಂಥ ಇಯರಿಂಗ್ಸ್ ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ ಹೇಳ್ಬಿಟ್ಟು ತುಂಬಾ ಚೆನ್ನಾಗಿದೆ ನೋಡಿ, ತುಂಬ ಚೆನ್ನಾಗಿದೆ ಕಲೆಕ್ಷನ್ಸು. ಸೊ ನಾನೇನೋ ಬೇರೆ ಏನೋ ತೊಗೊಳ್ಳೋಣ ಅಂತ ಹೋದೆ, ಬಟ್ ನಂಗೆ ಆ ನೆಕ್ಲೆಸ್ ತುಂಬಾ ಇಷ್ಟ ಆಯಿತು. ಒಂದು ನೆಕ್ಲೆಸ್ಸು ಅದಕ್ಕೋಸ್ಕರ ತೊಗೊಂಡೇ ಬಂದುಬಿಟ್ಟಿದ್ದೀನಿ. ಮತ್ತು ಯಾರಾದರೂ ಬೇರೆಯವ್ರು ತೊಗೋತಾರೆ, ಮತ್ತೆ ನಾವು ನೆಕ್ಸ್ಟ್ ಟೈಮ್ ತೊಗೋಬೇಕಂತಂದರೆ ಅದು ಆಗೋದಿಲ್ಲ, ಸೊ ಇರೋದಿಲ್ಲ. ಸೊ ಬೇರೆ ಯಾರೋ ತೊಗೊಂಡ್ಬಿಟ್ಟಿರ್ತಾರೆ ಅಂತ ಹೇಳಿಬಿಟ್ಟು ನಾನೇ ಕೂಡ ಅದನ್ನು ತೊಗೊಂಡೆ. ಬಟ್ ಒಂದು ಒಳ್ಳೆ ಪ್ರೈಸ್ಗೆ ತೊಗೊಂಡಿದ್ದೀನಿ. ಬಟ್ ತುಂಬ ಅಂದರೆ ತುಂಬ ಚೀಪ್ ಪ್ರೈಸ್ಗೆ ನಾನು ಅದನ್ನು ತೊಗೊಂಡಿರೋವಂಥದ್ದು. ಆ್ಯಕ್ಚುಲಿ ಅದ್ರ ಕ್ವಾಲಿಟಿ ನೋಡಿದ್ರೆ ತುಂಬಾ ಒಂದು ಹೈ ರೇಟ್ ಹೇಳಬೇಕು ಅವರು, ಬಟ್ ತುಂಬ ಕಮ್ಮಿ ಪ್ರೈಸ್ಗೆ ಕೊಟ್ಟಿದ್ದಾರೆ. ಕ್ವಾಲಿಟಿ ಮಾತ್ರ ತುಂಬಾ ಚೆನ್ನಾಗಿದೆ. ಡಿಸೈನು ತುಂಬಾ ಇಷ್ಟ ಆಯಿತು ನನಗೆ. ತುಂಬಾ ತುಂಬಾ ಚೆನ್ನಾಗಿದೆ. ಸ್ಯಾರಿ ಮೇಲೆ ವೇರ್ ಮಾಡೋದಂತೂ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಈ ಒಂದು ನೆಕ್ಲೆಸ್ನ ನಾನು ಪರ್ಚೇಸ್ ಮಾಡಿಕೊಂಡೆ. ಅದರ ಜೊತೆಗೆ ನಮ್ಮ ಚಂದನ ಬ್ಯಾಂಗಲ್ಸ್ ಬೇಕು ಅಂತ ಹೇಳಿದ್ಲು. ಬ್ಯಾಂಗಲ್ಸ್ ಕೂಡ ಕಲೆಕ್ಷನ್ಸ್ ಕೂಡ ತುಂಬಾ ಚೆನ್ನಾಗಿತ್ತು. ಅಂದರೆ ಇದೊಂದು 6 ಮಂತ್ಸಿಂದ 1 ಇಯರ್ವರೆಗೂ ಏನೋ ವ್ಯಾರಂಟಿ ಕೊಟ್ಟಿದ್ದಾರೆ. ಬಟ್ ಬ್ಯಾಂಗಲ್ಸ್ ಕಲೆಕ್ಷನ್ಸ್ ತುಂಬ ವೇಟಾಗಿದೆ. ಬ್ಯಾಂಗಲ್ಸು ತುಂಬಾ ಚೆನ್ನಾಗಿತ್ತು. ಡ್ರೆಸ್ಸಸ್ ಮೇಲೆ, ಸ್ಯಾರಿ ಮೇಲೆ ಕೂಡ ಹಾಕೋಬೋದು ಬ್ಯಾಂಗಲ್ಸು. ಸೊ ಹೀಗಾಗಿ ಇದನ್ನು ಎರಡನ್ನು ಪರ್ಚೇಸ್ ಮಾಡಿಕೊಂಡು ನಾನು ವಾಪಸ್ ಬಂದೆ. ನೋಡಿ, ಫೈನಲ್ ಲುಕ್ ಕೂಡ ನಾನು ಲಾಸ್ಟಲ್ಲಿ ವೇರ್ ಮಾಡಿ ತೋರಿಸ್ತೀನಿ. ಸೇಮ್ ಟು ಸೇಮ್ ಗೋಲ್ಡ್ ಇದ್ದಾಗೇ ಇದೆ ಇದು.
ಡಿಸ್ಕೌಂಟೆಲ್ಲ ಹೋಗಿ ಒಂದು ಒಳ್ಳೆ ಪ್ರೈಸ್ನಲ್ಲಿನೇ ತೊಗೊಂಡಿದ್ದೀನಿ ನಾನು. ಆ್ಯಂಡ್ ನಮ್ಮ ಮನೆ ಹತ್ರ ಇರೋರ್ಗಂತೂ ಗೊತ್ತಿರುತ್ತೆ ಇದು ಎಲ್ಲಿದೆ ಅಂತ. ಕೆಲವು ಜನ ಗೊತ್ತಿರುತ್ತೆ. ಬೇಕಾದರೆ ಬಂದು ನೀವು ಇಲ್ಲಿ ವಿಸಿಟ್ ಮಾಡಿಬಿಟ್ಟು ಪರ್ಚೇಸ್ ಮಾಡ್ಕೋಬೋದು. ಒಳ್ಳೊಳ್ಳೆ ಕಲೆಕ್ಷನ್ಸ್ ಇದೆ. ಆ್ಯಂಡ್ ಫೈನಲಿ ನಾನು ಈ ನೆಕ್ಲೆಸ್ ನಂಗೆ ತುಂಬ ಇಷ್ಟ ಆಗಿರೋದ್ರಿಂದ ನಾನು ಇದನ್ನು ತೊಗೊಂಡೆ.
ಸೊ ಸ್ಯಾರಿ ಮೇಲೆ ವೇರ್ ಮಾಡಿದ್ರೆ ಅಂತೂ ಇನ್ನೂ ಬ್ಯೂಟಿಫುಲ್ಲಾಗಿ ಕಾಣಿಸುತ್ತೆ. ನೋಡಿ ಎಷ್ಟು ಬ್ಯೂಟಿಫುಲ್ಲಾಗಿ ಕಾಣಿಸ್ತಾ ಇದೆ ಅಂತ ಹೇಳಿ. ಸೊ ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಇಲ್ಲಿ ಹತ್ತಿರದಲ್ಲಿರೋರು ಇವರ ಒಂದು ಶಾಪ್ನ ಕಾಂಟ್ಯಾಕ್ಟ್ ಮಾಡಿ. ನೆಕ್ಸ್ಟ್ ವಿಡಿಯೋದೊಂದಿಗೆ ಸಿಗ್ತೀನಿ. Thank you for watching.